ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಮತ್ತು ಕಿಸಾನ್ ಸನ್ಮಾನ್ ಯೋಜನೆಯ ಎಲ್ಲ ಪೆಂಡಿಂಗ್ ಹಣಗಳು ಕೂಡ ಇವತ್ತು ಬಿಡುಗಡೆ ಆಗ್ತಿದೆ. ಹಾಗಾದರೆ ಯಾವಾಗ ಬಿಡುಗಡೆ ಆಗುತ್ತೆ, ಎಲ್ಲರಿಗೂ ಬಿಡುಗಡೆ ಆಗುತ್ತಾ ಇಲ್ಲ ಕೆಲವು ಜನಕ್ಕೆ ಮಾತ್ರ ಬಿಡುಗಡೆ ಆಗುತ್ತಾ ಅಂತ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡಲೇ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thank you so much. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ವಿಷಯಕ್ಕೆ ಬರೋಣ. ಏನಪ್ಪ ಅಂದರೆ, ಗೃಹಲಕ್ಷ್ಮಿಯ ಪೆಂಡಿಂಗ್ ಹಣಗಳು ಇವತ್ತು ಬಿಡುಗಡೆ ಆಗ್ತಿದೆ. ಹೌದು ಹೌದು, ಎಷ್ಟೋ ಗೃಹಿಣಿಯರದು ಏನೇನೋ ಪ್ರಾಬ್ಲಮ್ಸ್ ಅಂದರೆ ರೇಷನ್ ಕಾರ್ಡ್ದು ತಿದ್ದುಪಡಿ ಮಾಡಿಸಿರ್ತಾರೆ, ಇಲ್ಲಾಂದರೆ ಅಕೌಂಟ್ ನಂಬರ್ ಸರಿ ಇರಲ್ಲ, ಇಲ್ಲ ಆಧಾರ್ ಕಾರ್ಡು ಮತ್ತು ಅಕೌಂಟ್ ನಂಬರಲ್ಲಿ ವ್ಯತ್ಯಾಸ ಇರುತ್ತೆ, ಹೆಸರಲ್ಲಿ ವ್ಯತ್ಯಾಸ ಇರುತ್ತೆ. ಇದೇ ರೀತಿ ಅನ ಅನೇಕ ಕಾರಣಗಳಿಂದ, ಹಾಗೆ G S T payer, tax payer, ಇದೇ ರೀತಿ ಏನೇನೋ ಕಾರಣದಿಂದ ಗೃಹಿಣಿಯರಿಗೆ ಗೃಹಲಕ್ಷ್ಮಿ ಹಣನ ತಲುಪಕ್ಕೆ ಆಗಿಲ್ಲ. ಒಬ್ಬೊಬ್ಬರು ಒಂದು ಕಂತಿನ ಹಣನೂ ಕೂಡ ತಗೊಂಡಿಲ್ಲ, ಹಾಗೆ ಒಬ್ಬೊಬ್ಬರು ಒಂದು ಕಂತು ಮತ್ತು ಎರಡು ಕಂತು ಹಣ ತಗೊಂಡು ಇನ್ನು ಮಿಕ್ಕಿದ ಹಣನ ತಗೊಳ್ಳೋಕ್ಕೆ ಆಗೇ ಇಲ್ಲ ಅಂತ ಅವ್ರಿಗೆ ಇವತ್ತಿನ ಗೃಹಲಕ್ಷ್ಮಿಯ ಹೊಸ ಗುಡ್ ಗುಡ್ ನ್ಯೂಸ್ ಅಂತ ಹೇಳೋದಾದರೆ, ಇವತ್ತು ಎಲ್ಲರಿಗೂ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ನೋಡಬೇಕು ಎಷ್ಟು ಗಂಟೆಗೆ ಬಿಡುಗಡೆ ಮಾಡ್ತಾರೆ, ಹಾಗೆ ಯಾರಿಗೆಲ್ಲ ಹಣನ ಬಿಡುಗಡೆ ಮಾಡ್ತಾರೆ ಅಂತ ನೋಡಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಡೇಟ್ ಕೊಡ್ತೀನಿ. ಹಾಗೆ ನಿಮಗೇನಾದ್ರು ಪೆಂಡಿಂಗ್ ಹಣ ಬಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾಕಂದರೆ ಬೇರೆಯವ್ರಿಗೂ ಕೂಡ ಇದರಿಂದ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಈಗ ನಮಗೆ ಗೃಹಲಕ್ಷ್ಮಿ ಆರನೇ ಕಂತು ಕಂಟ ಹಣ ಬಂದಿದೆ, ಆದರೆ ಅನ್ನಭಾಗ್ಯ ಯೋಜನೆದು ಒಂದು ಕಂತು ಹಣ ಬಂದಿಲ್ಲ ಅನ್ನೋರಿಗೆ ಇವತ್ತು ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಏನಪ್ಪ ಅಂತ ಅಂದರೆ, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿರ್ತೀರಾ, ಇಲ್ಲಾಂದರೆ ರೇಷನ್ ಕಾರ್ಡ್ನ ಹೊಸ್ದಾಗಿ ಮಾಡಿಸಿ ನೀವು ಅಪ್ಲೈ ಮಾಡಿರ್ತೀರಾ ಅಂಥವ್ರಿಗೂ ಕೂಡ ಇವತ್ತಿನ ಅನ್ನಭಾಗ್ಯ ಯೋಜನೆ ಹಣನ ಇವತ್ತು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ರೇಷನ್ ಕಾರ್ಡ್ದು ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಏನಾದ್ರು ತಿದ್ದುಪಡಿ ಮಾಡಿಸಿರ್ತೀರಾ, ಇಲ್ಲಾಂದರೆ ರೇಷನ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಒಂದೇ ರೀತಿಯ ಹೆಸರುಗಳಿರಲ್ಲ, ಇಲ್ಲಾಂದರೆ ನಂಬರ್ಗಳಿರಲ್ಲ, ಅದರಿಂದ ಪ್ರಾಬ್ಲಮ್ ಆಗಿ ಕೂಡ ನಿಮಗೆ ರೇಷನ್ ಕಾರ್ಡ್ದು ಹಣ ಬಂದಿರಲ್ಲ. ಹಾಗೆ ಜಿ ಎಸ್ ಟಿ ಪೇಯರ್ ಮತ್ತು ಟ್ಯಾಕ್ಸ್ ಪೇಯರ್ದು ಇದು ತುಂಬ ಪ್ರಾಬ್ಲಮ್ ಆಗ್ತಿದೆ. ನಿಮ್ಮದೇನಾದ್ರು tax payer G S T payer ಇದ್ದರೆ ಮಾತ್ರ ಹಣ ಬರಲ್ಲ, ಇಲ್ಲಾಂದರೆ ನಿಮಗೆ ಖಂಡಿತವಾಗ್ಲೂ ಅನ್ನಭಾಗ್ಯ ಯೋಜನೆದು ಮತ್ತು ಗೃಹಲಕ್ಷ್ಮಿ ಹಣದು ಪಕ್ಕಾ ಹಣ ಬರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಆಗಲ್ಲ ಅಂತ ಹೇಳ್ತಾ, ಈಗ ನೆಕ್ಸ್ಟ್ ವಿಷಯ ಏನಪ್ಪ ಅಂದರೆ, ಕಿಸಾನ್ ಸನ್ಮಾನ್ ಯೋಜನೆದು ಇವತ್ತು ಹಣ ಬಿಡುಗಡೆ ಆಗುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗಾದರೆ ಇವತ್ತು ಬಿಡುಗಡೆ ಆಗುತ್ತಾ ಏನು ಅನ್ನೋದನ್ನ ನೋಡೋಣ. ಇವತ್ತು ರೈತರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಂದರೆ, ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ಇವತ್ತು ಎಲ್ಲ ರೈತರಿಗೂ ಪ ಎರಡು ಸಾವಿರನ ನೀಡ್ತಾ ಇದ್ದಾರೆ. ಇದು ಹದಿನಾರನೇ ಕಂತಾಗಿರುತ್ತೆ, ಎರಡು ಸಾವಿರದ ಹದಿನಾಲ್ಕರ ಫಸ್ಟ್ನೇ ಹಣ ಕೂಡ ಆಗಿರುತ್ತೆ. ಇವತ್ತು ಎಲ್ಲರಿಗೂ ಹಣ ಬಿಡುಗಡೆ ಮಾಡ್ತೀವಿ, ಹತ್ತುವರೆ ಹನ್ನೊಂದು ಗಂಟೆ ಅಷ್ಟರಲ್ಲಿ ಎಲ್ಲರಿಗೂ ಹಣ ಬಿಡುಗಡೆ ಆಗುತ್ತೆ ಅನ್ನೋದು ಮಾಹಿತಿ ಬಂದಿದೆ. ನೋಡಬೇಕು ಎಷ್ಟು ಗಂಟೆಗೆ ಬಿಡುಗಡೆ ಮಾಡ್ತಾರೆ ಅಂತ. ಇದು ಇದು ಮಾತ್ರ ಪಕ್ಕ ನಿಮಗೆ ಹಣ ಬಂದೇ ಬರುತ್ತೆ ಅಂತ ಹೇಳ್ತಾ, ನೀವೇನಾದ್ರು ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ಹಣ ತಗೋತಾ ಇದ್ದರೆ ಹಣ ಏನಾದ್ರು ಬಂದ ತಕ್ಷಣ ನೀವು ಕಮೆಂಟ್ ಮಾಡಿ ತಿಳಿಸಿ, ಅದರಿಂದ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಇವತ್ತಿನ ಮೂರು ಗುಡ್ ನ್ಯೂಸ್ ಅಂತ ಹೇಳಿದ್ರೆ, ಗೃಹಲಕ್ಷ್ಮಿ ಪೆಂಡಿಂಗ್ ಹಣಗಳು, ಟ್ಯಾಕ್ಸ್ ಪೇಯರ್ ಇಲ್ಲ ಏನಾದ್ರು ಪ್ರಾಬ್ಲಮ್ ಆಗಿ ನಿಮಗೆ ಹಣ ಬಂದಿಲ್ಲ, ಇಲ್ಲ ನೀವು ಈ ಈ ಸಲ ಫಸ್ಟ್ ಹಣ ತೊಗೋತಾ ಇದ್ದೀರಾ ಅಂದರೆ ರೇಷನ್ ಕಾರ್ಡೆಲ್ಲ ಇವಾಗ ಮಾಡಿಸಿ ನೀವು ಆ ಅಪ್ಲಿಕೇಶನ್ ಹಾಕಿ ಹಣ ತೊಗೋತಾ ಇದ್ದೀರಾ ಅಂದರೆ ನಿಮಗೂ ಕೂಡ ಇವತ್ತೇ ಹಣ ಬಿಡುಗಡೆ ಆಗುತ್ತೆ. ಹಾಗೆ ಅನ್ನಭಾಗ್ಯ ಯೋಜನೆದು ಯಾರಿಗೆಲ್ಲ ಒಂದು ಕಂತು ಹಣ ಬಂದಿಲ್ಲ, ಇಲ್ಲಾಂದರೆ ಒಂದು ಕಂತು ಎರಡು ಕಂತು ಬಂದಿದೆ ಮತ್ತು ಮೂರು ನಾಲ್ಕು ಕಂತಿಂದ ಬಂದೇ ಇಲ್ಲ ಅನ್ನೋರ್ಗೂ ಕೂಡ ಇವತ್ತು ಬಿಡುಗಡೆ ಮಾಡ್ತೀವಿ. ಅಂದರೆ ಸರ್ಕಾರ ಹೇಳಿರೋದೇನು ಅಂದರೆ ಪೆಂಡಿಂಗ್ ಹಣ ಯಾವುದ್ಯಾವ್ದಿದೆ ಅದೆಲ್ಲನೂ ನಾವು ಇವತ್ತು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡಬೇಕು ಏನು ಮಾಡ್ತಾರೆ ಅಂತ ನೋಡೋಣ ಕಾದು. ಯಾರಿಗಾರು ಪೆಂಡಿಂಗ್ ಹಣಗಳು ಬಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಇದರಿಂದ ಬೇರೆಯವ್ರಿಗೂ ಕೂಡ ನಾವು ಹೇಳಿ ಅವು ಬರ್ತಾ ಇದೆ ಹಣ ಅಂತ ಒಂದು ಭರವಸೆನ ನೀಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ವಿಷಯ ಇಷ್ಟ ಆಗಿತ್ತು. ಹಾಗೆ ಕಿಸಾನ್ ಸನ್ಮಾನ್ ಯೋಜನೆ ಹಣ ಕೂಡ ಬಂದರೆ ನೀವು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಅದರಿಂದಾಗಿ ನಾವು ಬೇರೆಯವ್ರಿಗೂ ಕೂಡ ತಿಳಿಸ್ತೀವಿ ಅಂತ ಹೇಳ್ತಾ, ಹಾಗೆ ನೀವು ಕಮೆಂಟ್ ಮಾಡುವಾಗ ನಿಮ್ಮ ಜಿಲ್ಲೆ ಮತ್ತು ನಿಮ್ಮ ನಿಮ್ಮದು ಯಾವ ಕಂತಿನ ಹಣ ಬಂದಿದೆ ಅಂತ ಕೂಡ ನೀವು ತಿಳಿಸ್ಕೊಡಿ ಅಂತ ಹೇಳಿ ಕೇಳ್ಕೊತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you for watching. ಇಲ್ಲಿವರೆಗೂ ವೀಡಿಯೋ ನೋಡಿಗೆ thank you so much. Please subscribe ಮಾಡಿಕೊಂಡು ವೀಡಿಯೋಗೊಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye.